ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಝೀರೋ ಕಲ್ಟಿವೇಷನ್ ಅಡಿಕೆ ತೋಟವನ್ನು ರೈತ ಮೇಂಟೈನ್ ಮಾಡಿದ್ದಾರೆ. ಅದೇ ರೀತಿ ಉತ್ತಮವಾದ ಫಸಲಿನೊಂದಿಗೆ ಕೂಡಿದೆ, ನೀವೇ ಗಮನಿಸ್ತಾ ಇದ್ದೀರಾ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಮಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ನೋಡಿ, ನಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಕಳೆಯ ಉಪಯೋಗ ಯಾವ ರೀತಿ ನಮ್ಮ ಅಡಿಕೆ ತೋಟಕ್ಕೆ ಆಗುತ್ತೆ ಅನ್ನೋದು ರೈತರ ಗಮನಕ್ಕೆ ಬರಬೇಕಾಗುತ್ತೆ. ಆಗ ರೈತರು ಏನು ಮಾಡ್ತಾರೆ, ಕಲ್ಟಿವೇಷನನ್ನು ಹೆಚ್ಚು ಮಾಡಿಸೋದಕ್ಕೆ ಹೋಗೋದಿಲ್ಲ. ಅಡಿಕೆ ತೋಟಗಳು ಫಸಲಿಗೆ ಬಂದ ನಂತರ ಕಲ್ಟಿವೇಷನ್ನ ಅಗತ್ಯತೆಯೇ ಇರೋದಿಲ್ಲ ಸ್ನೇಹಿತರೆ. ಇದನ್ನು ಮುಖ್ಯವಾಗಿ ತಿಳ್ಕೋಬೇಕಾಗುತ್ತೆ. ಅಡಿಕೆ ಬೇರುಗಳಲ್ಲಿ ಮೂರು ರೀತಿಯ ಬೇರುಗಳಿರ್ತವೆ. ಮೇಲ್ಬೇರು, ಮಧ್ಯದ ಬೇರು, ತಳಬೇರು ಅಂತ. ತಳಬೇರು ಏನು ಮಾಡುತ್ತೆ, ಭದ್ರವಾಗಿ ಮರವನ್ನು ನಿಲ್ಲಿಸುತ್ತೆ. ಮಧ್ಯದ ಬೇರು ಏನು ಮಾಡುತ್ತದೆ ಅಂದರೆ ಅದು ಗಾಳಿ ಮತ್ತೊಂದನ್ನು ನೀಟಾಗಿ ತಗೊಳೋದು. ಮೇಲ್ಬೇರು ಏನು ಮಾಡುತ್ತೆ, ಅಲ್ಲಿ ಸಿಗ್ತಕ್ಕಂಥ ಫಲವತ್ತತೆಯನ್ನು, ಆಹಾರವನ್ನು ಅದು ತಗೊಂಡು ಆ ಮರಕ್ಕೆ ಕೊಟ್ಟು ಆ ಮರ ಉತ್ತಮ ರೀತಿಯಲ್ಲಿ ಫಲವತ್ತತೆಯಿಂದ ಫಸಲು ಕೂರೋದಕ್ಕೆ ಕಾರಣ ಆಗುತ್ತೆ ಸ್ನೇಹಿತರೆ. ಈ ರೀತಿಯ ವಾತಾವರಣ ನಮ್ಮ ಅಡಿಕೆ ಮರಕ್ಕೆ ಇದೆ ಅಂದಾಗ ನಾವು ಕಲ್ಟಿವೇಷನ್ ಅಗಲಗಲ ಮಾಡಿಸ್ತಾ ಹೋದಾಗ ಅದು ಮೇಲ್ಬೇರು ಏನಾಗುತ್ತೆ, ಕಟ್ಟಾಗ್ತಾ ಹೋಗುತ್ತೆ ಸ್ನೇಹಿತರೆ. ಮೇಲ್ಬೇರು ಕಟ್ಟಾಗ್ತಾ ಹೋಗ್ತಾ ಇದ್ದ ಹಾಗೆ ನಿಮ್ಮ ತೋಟದಲ್ಲಿ ಹಳ್ಳು ಉದುರುವಿಕೆ, ಫಸಲು ಕುಂಠಿತ ಆಗೋದು, ಗೊನೆ ಒಣಗೋಗೋದು, ಈ ರೀತಿಯ ನಾನಾ ರೀತಿಯ ಸಮಸ್ಯೆಗಳನ್ನು ರೈತರು ಇವತ್ತು ಫೇಸ್ ಮಾಡ್ತಾ ಇದ್ದಾರೆ. ಅದು ಅವ್ರ ಗಮನಕ್ಕೆ ಬಂದಿರೋದಿಲ್ಲ. ಕೆಲವೊಬ್ಬರು ಗಮನಕ್ಕೆ, ಕೆಲವೊಬ್ಬರು ಗಮನಕ್ಕೆ ಬಂದಾದಮೇಲೆ ಸರಿ ಮಾಡ್ಕೊಂಡಿರತಕ್ಕಂಥ ರೈತರು ಕೂಡ ಇದ್ದಾರೆ ಇವತ್ತು. ಸ್ನೇಹಿತರೆ, ಮುಖ್ಯವಾಗಿ ಅಡಿಕೆ ತೋಟವನ್ನು ಮೇಂಟೈನ್ ಮಾಡ್ತೀರಾ ಅಂದರೆ, ಈಗ ಅಡಿಕೆ ಕಟಾಪು ಮುಗಿದ ನಂತರ ನೀವು ಗೊಬ್ಬರವನ್ನು ಸ್ಟಾರ್ಟ್ ಮಾಡ್ತಾ ಇರ್ತೀರ, ಕೊಟ್ಟಿಗೆ ಗೊಬ್ಬರವನ್ನು. ಆ ಸಮಯದಲ್ಲಿ ಬೇಕಾದರೆ ಒಮ್ಮೆ ಕಲ್ಟಿವೇಷನ್ ಮಾಡ್ಕೊಳ್ಳಿ. ಯಾಕೆಂದರೆ ಆ ಸಮಯದಲ್ಲಿ ಇನ್ನೂ ಒಂಬಾಳೆಗೆ ಪ್ರಿಪ್ರೇಷನ್ ಮರ ಆಗ್ತಾಯಿದೆ ಅಂದಾಗ ಅಲ್ಲಿದ್ದ ನೀವು ಗೊನೆ ಕಟಾಪಿನವರೆಗೂ ಕಲ್ಟಿವೇಷನ್ ಮಾಡೋ ಅಗತ್ಯ ಇರೋದಿಲ್ಲ. ಆವಾಗ ಒಂದು ಸರಿ ಕಲ್ಟಿವೇಷನ್ ಮಾಡಿಕೊಂಡ್ರೆ ಒಂದು ಸರಿ ಬೇರು ಫಸಲು ಎಲ್ಲ ಮುಗಿದ ಮೇಲೆ ಬೇರು ಹರಿದ್ರೆ ಅಲ್ಲಿದ್ದ ಬೆಳವಣಿಗೆ ಆಗ್ತಾ ಬರ್ತಕ್ಕಂಥದ್ದು ಫಸಲಿನ ಮುಖಾಂತರನೇ ಅದು ಕೊನೆವರೆಗೂ ಹಂಗೆ ಉಳ್ಕೊಳುತ್ತೆ. ಒಮ್ಮೆ ವರ್ಷಕ್ಕೊಮ್ಮೆ ಕಲ್ಟಿವೇಷನ್ ಮಾಡಿಸಿ, ವರ್ಷ ಪೂರ್ತಿ ಕಲ್ಟಿವೇಷನ್ ಮಾಡಬೇಡಿ. ವರ್ಷಕ್ಕೊಮ್ಮೆ ಒಂದು ಬಾರಿ ಕಲ್ಟಿವೇಷನ್ ಮಾಡಿ, ವರ್ಷ ಪೂರ್ತಿ ಯಾವುದೇ ಕಾರಣಕ್ಕೂ ಕಲ್ಟಿವೇಷನ್ ಮಾಡಬೇಡಿ. ಯಾವಾಗ ಅಂದರೆ ಕಟಾಪೆಲ್ಲ ಮುಗಿದ ನಂತರ ಗೊಬ್ಬರದ ಪೂರೈಕೆಯನ್ನು ಮಾಡ್ತೀರಾ ನೀವು ಕೊಟ್ಟಿಗೆ ಗೊಬ್ಬರವನ್ನು ಆ ಸಮಯದಲ್ಲಿ ಸ್ನೇಹಿತರೆ. ಈಗ ಕಲ್ಟಿವೇಷನ್ ಮಾಡಿದ್ದೀರಾ, ಗುಣಿ ಸುತ್ತು ಮಾಡಿ ನೀಟಾಗಿ ಗೊಬ್ಬರವನ್ನು ಹಾಕಿದ್ದೀರಾ. ಒಂದೊಂದು ಬಾಂಡ್ಲಿ ಒಂದೊಂದು ಗಿಡಕ್ಕೆ, ಒಂದು ಗಿಡದಿಂದ ಒಂದು ಅರ್ಧ ಅಡಿ ಬಿಟ್ಬಿಟ್ಟು ಇಲ್ಲ ಒಂದು ಅಡಿ ಬಿಟ್ಬಿಟ್ಟು ಗೊಬ್ಬರವನ್ನು ವಿತರಣೆ ಸುತ್ತ ಮಾಡ್ತಾ ಹೋಗಿ. ಇದಾದ ನಂತರ ನೀವು ಪ್ರತಿ ತಿಂಗಳು ಏನು ಮಾಡಬೇಕು ಅಂದರೆ ಒಂದು ಲೀಟರು ಒಂದು ಮರಕ್ಕೆ, ಅಡಿಕೆ ಮರಕ್ಕೆ ನೀವು ಜೀವಾಮೃತವನ್ನು ಕೊಡಬೇಕು ಸ್ನೇಹಿತರೆ. ಜೀವಾಮೃತ ಮಾಡ್ತಕ್ಕಂಥದ್ದು ಭಾಳ ತುಂಬ ಸುಲಭ. ಅನೇಕ ರೀತಿಯ ವೀಡಿಯೋಗಳನ್ನು ನಾನು ಕೂಡ ಮಾಡಿದ್ದೇನೆ, ಅನೇಕ ರೈತ ಮಿತ್ರರು ಕೂಡ ನಿಮಗೆ ಸಿಗ್ತದೆ ಯೂಟ್ಯೂಬಲ್ಲಿ. ನೋಡ್ಕೊಂಬಿಟ್ಟು ಅದನ್ನು ಅಚ್ಚುಕಟ್ಟಾಗಿ ನೀವು ಮಾಡಿ ಪ್ರತಿ ತಿಂಗಳು ಒಂದು ಗಿಡಕ್ಕೆ ಒಂದು ಲೀಟ್ರನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಯಾಕೆ ಕೊಡಬೇಕಂದ್ರೆ ಈ ಅಡಿಕೆ ಮರಕ್ಕೆ ನಾವು ನೀರು, ಗೊಬ್ಬರ ಇದೆಲ್ಲ ಏನು ಹಾಕಿದ್ವು ಇದು ಆಹಾರ ಇದ್ದಂಗೆ ಸ್ನೇಹಿತರೆ.
ಈ ಜೀವಾಮೃತ ಅಂತಕ್ಕಂಥದ್ದು ವಿಟಮಿನ್ ಇದ್ದಂಗೆ. ನೀವು ತಿಂದಿರ್ತಕ್ಕಂಥ ಆಹಾರವನ್ನು ದೇಹಕ್ಕೆ ಚೆನ್ನಾಗಿ ತಗೊಂಡು ತುಂಬ ದಷ್ಟಪುಷ್ಟವಾಗಿ ಇರಬೇಕಂದ್ರೆ ವಿಟಮಿನ್ಗಳು ತಗೊತೀರಲ್ಲ, ಕ್ಯಾಲ್ಶಿಯಮ್ ವಿಟಮಿನ್ ಅಂತ ಅದು ಇದು ಅಂತ ತಗೊತೀರಲ್ಲ, ಆ ರೀತಿ ನಿಮಗೂ ಕೂಡ ಇದು ತುಂಬ ಸಹಕಾರ ಮಾಡುತ್ತೆ. ಅಡಿಕೆ ಫಸಲು ಚೆನ್ನಾಗಿ ಕೂರೋದಕ್ಕೆ, ಗೊನೆ ತುಂಬ ದಷ್ಟಪುಷ್ಟವಾಗಿ ಹಿಡಿಯೋದಕ್ಕೆ, ಹಳ್ಳು ಚೆನ್ನಾಗಿ ಕುತ್ಕೊಳೋದಕ್ಕೆ, ಹಳ್ಳು ಡ್ರಾಪ್ ಆಗದೆ ಇರೋದಕ್ಕೆ, ಫಸಲು ಪರಿಪೂರ್ಣವಾಗಿ ಅದ್ಭುತವಾಗಿ ಬರೋದಕ್ಕೆ ಜೀವಾಮೃತ ನಿಮಗೆ ಸಹಕಾರ ಮಾಡುತ್ತೆ. ಪ್ರತಿ ತಿಂಗಳು ಎಲ್ಲಿವರೆಗೂ ಅಂದರೆ ಕಟಾಪಿನ ಹಂತದ ಕಟಾಪ್ ಸ್ಟಾರ್ಟ್ ಆಗುತ್ತೆ ಅನ್ನೋವರೆಗೂ ನೀವು ಐದಾರು ತಿಂಗಳು ಜೀವಾಮೃತವನ್ನು ಕೊಡಬೇಕಾಗಿರುತ್ತೆ. ತುಂಬ ಉತ್ತಮವಾದ ಫಸಲನ್ನು ನೀವು ತೆಗಿಬೋದು. ಸ್ವಲ್ಪ ಪರೀಕ್ಷೆ ಮಾಡಿ ನೋಡಿ ಒಂದು ವರ್ಷ. ಆವಾಗ ನಿಮ್ಮ ಅನುಭವಕ್ಕೆ ಬಂದಾಗ ಮುಂದಿನ ದಿನಗಳಲ್ಲಿ ನೀವು ಅದನ್ನು ಕಂಟಿನ್ಯೂ ಮಾಡ್ತೀರಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇದಾಯಿತು. ಈಗ ಬೆಳೆದಿರ್ತಕ್ಕಂಥ ಕಳೆ ನಾವು ಒಮ್ಮೆ ಕಲ್ಟಿವೇಷನ್ ಮಾಡಿದ್ಮೇಲೆ ಮತ್ತೆ ಮಾಡಬಾರ್ದು. ಕಳೆಯಿಂದ ನಮ್ಗೆ ಏನೇನು ಲಾಭ ಇದೆ ಅಂತ ಮುಂದೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಈಗ ನೋಡಿ, ಕಳೆಯಿಂದ ನಮ್ಗೆ ಏನು ಲಾಭ ಇದೆ ಅಂದರೆ ಮುಖ್ಯವಾಗಿ ನೀರೈ ನೀರಿನ ಪೂರೈಕೆ ಪ್ರಮಾಣವನ್ನು ಇದು ತುಂಬ ಚೆನ್ನಾಗಿ ಹಿಡಿದಿಟ್ಕೊಳುತ್ತೆ. ನೀರನ್ನು ತುಂಬ ಚೆನ್ನಾಗಿ ಹಿಡಿದಿಟ್ಕೊಳುತ್ತೆ, ತೇವಾಂಶವನ್ನು ತುಂಬ ಚೆನ್ನಾಗಿ ಕಾಪಾಡುತ್ತೆ. ನಮ್ಮ ತೋಟದಲ್ಲಿ ನೀರು ಯಾವುದೇ ಕಾರಣಕ್ಕೂ ಕಮ್ಮಿ ಆಗೋದಿಲ್ಲ. ಬಿಡ್ತಕ್ಕಂಥ ನೀರು ತುಂಬ ಚೆನ್ನಾಗಿ ನಮ್ಮ ಬೇರುಗಳ ಮುಖಾಂತರ ತುಂಬ ಚೆನ್ನಾಗಿ ಮರಕ್ಕೆ ಹೋಗುತ್ತೆ ಸ್ನೇಹಿತರೆ. ಮುಖ್ಯವಾಗಿ ಅದೊಂದು. ಎರಡನೇದೇನಪ್ಪ ಅಂದರೆ, ನೀವು ಕಳೆ ಬೆಳೆದಾಗ ತುಂಬ ಚೆನ್ನಾಗಿ ನೋಡಿ ಇಲ್ಲಿ ಯಾವ ರೀತಿ ಬೆಳೆದಿದ್ದೀನಿ ನೋಡಿ, ಚಾಪೆ ಹಾಸ್ದಂಗಿದೆ. ಇಲ್ಲಿ ಕೊಳೆಯುವಿಕೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಬಿದ್ದಿರ್ತಕ್ಕಂಥ ಗರಿ ಮತ್ತು ಏನೇ ರೀತಿಯ ಕಸ ಕಡ್ಡಿ ಏನೇ ಇರ್ಬೋದು ನೋಡಿ, ಗಮನಿಸಿ ನೀವು. ಕಲ್ಟಿವೇಷನ್ ಮಾಡಿಸ್ತಾ ಇದ್ದಾಗ ಮೂರಡಿವರೆಗೂ ಹುಲ್ಲು ಬೆಳೀತತೆ, ಕಳೆ ಬೆಳೀತತೆ. ಕಲ್ಟಿವೇಷನ್ ಮಾಡ್ಸೋದು ಬಿಡ್ರಿ, ಒಂದು ಒಂದೂವರೆ ಅಡಿ ಅದು ಏನು ಬೆಳೆಯೋದೇ ಇಲ್ಲ. ಅದ್ರ ಮೇಲೆ ಬೆಳೆದಿದ್ದು ಸಮೇತ ಅಲ್ಲಲ್ಲೇ ಕೊಳ್ತು ಕೊಳ್ಕೊಂಡು ಕೊಳ್ತು ಕೊಳ್ತ್ಕೊಂಡು ಹೊಲ್ದಾಗ ಆರಾಮಾಗಿ ಓಡಾಡ್ಬೋದು ಒಂದು ಸ್ವಲ್ಪ ದಿನ ಆದಮೇಲೆ. ನೋಡಿ ಗಮನಿಸಿ ನೀವು ನಿಮ್ಮ ತೋಟವನ್ನು. ಈಗ ಕಾಣ್ತಿದೆ ಹಚ್ಚ ಹಸಿರಿಗೆ, ಮಳೆಗಾಲ ಆಗಿರೋದ್ರಿಂದ ನೀರು ಚೆನ್ನಾಗಿ ಬಿಡೋದ್ರಿಂದ ಇಲ್ಲಿ ನೀವು ಎಷ್ಟು ಆರಾಮಾಗಿ ಓಡಾಡ್ಬೋದು ಅಂದರೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಆ ರೀತಿ ಹುಲ್ಲು ಹೈಟ್ ಬೆಳೆಯೋದಿಲ್ಲ, ಕಾವತ್ಸಿ ಗೊಬ್ಬರವನ್ನು ತಯಾರು ಮಾಡುತ್ತೆ, ಕೊಳೆಯುವಿಕೆಯನ್ನು ಹೆಚ್ಚು ಮಾಡುತ್ತೆ ಸ್ನೇಹಿತರೆ. ಇದಾದ ಮೇಲೆ ನಿಮಗೆ ಬೆಳೆದಿರ್ತಕ್ಕಂಥ ದೊಡ್ಡ ಸ ಗಿಡಗಳಿರ್ತಾವಲ್ಲ, ಅವನ್ನೆಲ್ಲ ತಿಂಗಳಿಗೊಮ್ಮೆ ಕಟ್ ಮಾಡ್ಕೊಳ್ರಿ. ಯಾಕಂದರೆ ಹೊಲ ತುಂಬ ಬೇಲಿ ಸಾಲಿ ಆಗ್ಬಿಡ್ತತೆ. ಅದನ್ನು ನೀಟಾಗಿ ನಾವು ಕಟ್ ಮಾಡ್ಕೊಂಡಿದ್ರೆ ನಮಗೆ ಕಳೆ ಒಂದೇ ಇರಬೇಕು, ಇನ್ನೇನು ಇರಬಾರ್ದು. ಲಂಟೆ ಹಣ್ಣಿನವು ಮತ್ತೊಂದು ಅವು ಇವು ಜಾಲಿವು ಅವು ಇವು ಬೆಳೀತಾವಲ್ಲ, ಅವನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಬೇಕಾಗುತ್ತೆ ನೀವು. ನಮಗೆ ತೇವಾಂಶವನ್ನು ಹಿಡಿದಿಡುತ್ತೆ, ಗೊಬ್ಬರದ ಉತ್ಪತ್ತಿಯನ್ನು ಮಾಡುತ್ತೆ. ನೀವು ಹಾಕಿರ್ತಕ್ಕಂಥ ಗೊಬ್ಬರಕ್ಕೆ ತುಂಬ ಸೇಫ್ಟಿ ಕೊಡುತ್ತೆ ಇದು. ನೀವೇನು ಕೊಟ್ಟಿಗೆ ಗೊಬ್ಬರ ಒಂದು ಬಾಂಡ್ಲಿ ಹಾಕಿ ಜೀವಾಮೃತ ನೀಟಾಗಿ ಹಾಕ್ತಾ ಇರ್ತೀರಲ್ಲ, ಇದಕ್ಕೆ ಸೇಫ್ಟಿ ಮಾಡುತ್ತೆ ಇದು, ಹೊದಿಕೆ ಆಗಿರುತ್ತೆ ಸ್ನೇಹಿತರೆ ಇದು. ಮಳೆ ಬಂದಾಗ ಮತ್ತು ಇನ್ನು ಯಾವ ಸಮಯದಲ್ಲಿ ಈ ಗೊಬ್ಬರ ಇನ್ನೊಂದು ಕಡೆ ಕೊಚ್ಕೊಂಡು ಹೋಗೋದಿಲ್ಲ. ಅದೇ ರೀತಿ ದನ ಕರುಗಳನ್ನು ಬಿಟ್ಟು ಮೇಯಿಸ್ತಾ ಇರ್ತೀರ, ತುಳಿಯುವಿಕೆ ಆಗೋದಿಲ್ಲ. ತುಳಿತು ಭೂಮಿ ಗಡ್ಸಾಗಿ ನೀರು ಇಂಬ್ರೋದು ಇಲ್ಲ, ಹಂಗೆ ತೊಟ್ಟೆಗೆ ನಿಂತ್ಕೊಂಡಾಗ ನಿಂತ್ಕೊಂತವೆ. ಈ ರೀತಿಯ ವಾತಾವರಣ ಕೂಡ ಇರೋದಿಲ್ಲ. ನೀವೆಷ್ಟೇ ಹಸುಗಳನ್ನು ಮೇಯಿಸ್ಕೊಳ್ರಿ, ಎಷ್ಟೇ ಏನೇ ಮಾಡ್ಕೊಳ್ರಿ, ನೀರನ್ನು ಭೂಮಿ ತುಂಬ ಚೆನ್ನಾಗಿ ತಗೊಳುತ್ತೆ ಸ್ನೇಹಿತರೆ. ಅದೇ ಬೇಸಾಯ ಹೊಡೆಸ್ದಾಗ ದನ ಕರುಗಳು ತುಳಿದಾಗ ಆ ಜಾಗದಲ್ಲಿ ಗಮನಿಸಿ ನೀರು ಇಂಬ್ರೋದಿಲ್ಲ. ಈ ಕಳೆ ಇದ್ದಾಗ ಏನಾಗುತ್ತೆ ಅಂದರೆ ನೀರು ನೀಟಾಗಿ ಇಂಬ್ರುತ್ತೆ, ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ನಂತರ.
ನಾವು ಹೆಚ್ಚು ನಮಗೆ ಇನ್ನೂ ಸ್ವಲ್ಪ ಸಮಸ್ಯೆಪ್ಪ, ಈ ಕಳೆ ಭಾಳ ಆಗೈತೆ ಅಂದಾಗ ಬ್ರಷ್ ಕಟ್ಟಿಂಗ್ ಬಂದಿದ್ದಾವೆ. ಸಾಧ್ಯವಾದರೆ ಹೊಡಿಲೇಬಾರ್ದು ನನ್ನ ಪ್ರಕಾರ. ಅನಿವಾರ್ಯ ಅಂದರೆ ಒಮ್ಮೆ ಇಲ್ಲ ಎರಡು ಬಾರಿ ವರ್ಷಕ್ಕೆ ಬ್ರಷ್ ಕಟ್ಟಿಂಗನ್ನು ಮಾಡ್ಕೊಳ್ಳಿ, ಏನು ಸಮಸ್ಯೆ ಆಗಲ್ಲ. ಒಮ್ಮೆ ಕಲ್ಟಿವೇಷನ್ ಮಾಡ್ಕೊಳ್ಳಿ. ಯಾವಾಗ ಕಟಾಪು ಮುಗಿದ ನಂತರ ಗೊಬ್ಬರದ ವಿತರಣೆಯ ಸಮಯದಲ್ಲಿ ಕಲ್ಟಿವೇಷನ್ ಮಾಡಿ, ಅದಾದಮೇಲೆ ಮತ್ತೆ ಯಾವುದೇ ಕಾರಣಕ್ಕೂ ಕಲ್ಟಿವೇಷನ್ ಮಾಡಬೇಡಿ. ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ವರ್ಷಕ್ಕೊಮ್ಮೆ ಒಂದು ಬಾಂಡ್ಲಿ ಕೊಟ್ಟಿಗೆ ಗೊಬ್ಬರ, ಒಂದು ಆರು ಏಳು ತಿಂಗಳು ಜೀವಾಮೃತ ಕೊಟ್ಟಿದ್ದೀರಾ ಅಂದರೆ ನೀವು ಇನ್ಯಾವುದೇ ರೀತಿಯ ಪೋಷಕಾಂಶತೆ ಫಲವತ್ತತೆ ಬೇಕಾಗಿಲ್ಲ. ಇದೇ ಹೆಚ್ಚಾಗುವಷ್ಟು ಭೂಮಿ ಕೊಟ್ಬಿಡುತ್ತೆ. ಯಾಕಂದರೆ ನೀವು ಮಾಡಿರ್ತಕ್ಕಂಥದ್ದು ಸಾವಯವ ಕೃಷಿ. ನೋಡಿ ರಿಸಲ್ಟ್ ಹೆಂಗಿರುತ್ತೆ ಅನ್ನೋದು ನೀವು ಮುಂದಿನ ದಿನಗಳಲ್ಲಿ ಅನುಭವಕ್ಕೆ ಬಂದಾಗ ಗೊತ್ತಾಗುತ್ತೆ. ಅದು ನಾನು ಹೇಳೋದ್ರಿಂದ ಗೊತ್ತಾಗಲ್ಲ. ಯಾಕೆ ನಿಮ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನೀವು ಗಮನಿಸ್ತಾ ಇರ್ತಕ್ಕಂಥ ತೋಟ ನಂದೇ ಆಗಿದೆ ಸ್ನೇಹಿತರೆ. ನಾನು ಈ ರೀತಿ ಎಲ್ಲ ಮಾಡಿ ಈಗ ನಾಲ್ಕೈದು ವರ್ಷ ಒಳ್ಳೆಯ ಉತ್ತಮವಾದ ರಿಸಲ್ಟ್ ತೆಗೆದಿದ್ದೀನಿ. ಅದನ್ನು ನಿಮಗೆ ಮಾಹಿತಿ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂದರೆ ನಾವು ವಾರ್ಷಿಕ ಬೆಳೆ ಇದು ಅಡಿಕೆ, ತುಂಬ ಲಾಭದಾಯಕ ಬೆಳೆ. ಸುಮ್ಮನೆ ನಾನು ತೋಟ ಇದೆ, ನಂದು ಅಡಿಕೆ ಫಸಲು ಬಿಡುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗಿರಲ್ಲ. ನಾವು ಎಷ್ಟು ಚೆನ್ನಾಗಿ ಫಲ ಫಲವತ್ತತೆ ಮಾಡಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ನಮಗೆ, ಎಷ್ಟು ಚೆನ್ನಾಗಿ ಪ್ರಮಾಣದಲ್ಲಿ ನಮಗೆ ಅಡಿಕೆ ಸಿಕ್ಕು ಲಾಭ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಸಾವಿರ ಗಿಡ ನಿನ್ನ ಫ್ರೆಂಡು ಕಟ್ಟಿರ್ತಾನೆ, ನೀನು ಕಟ್ಟಿರ್ತೀಯ. ಅವ್ನು ತುಂಬ ಚೆನ್ನಾಗಿ ಸಾವಯವ ಕೃಷಿ ಮಾಡಿ ಅದ್ಭುತವಾದ ರಿಸಲ್ಟನ್ನು ತೆಗೆದಿರ್ತಾನೆ. ಅದೇ ರೀತಿ ನೀನು ಸಾವಿರ ಗಿಡ ತೆಗ್ದಿರ್ತೀಯ, ನಿಂದ್ರಾಗ ಒಂದ್ರಾಗ ಅರ್ಧ ಆಗಿರುತ್ತೆ ಅಂದಾಗ ನಿನಗೆ ಎಲ್ಲಿ ಫಾಲ್ಟ್ ಆಯಿತು ಅಂತ ನೀನು ಕುತ್ಕೊಂಡು ಯೋಚನೆ ಮಾಡಬೇಕು ಹೊರತು ಈ ವರ್ಷ ಫಸಲು ಸರಿಯಾಗಿ ಕುಂತಿಲ್ಲ, ಅಯ್ಯೋ ಏನೋ ಸಮಸ್ಯೆ ಆಗ್ಬಿಡ್ತು, ನೀರು ಎಲ್ಲೋ ಮಳೆ ಬಂದಿಲ್ಲ, ಅದು ಇದು ರೀಸನ್ ಹೇಳ್ಬಾರ್ದು. ಈ ಪ್ರಕೃತಿಯಿಂದ ಏನೂ ಹಾಳಾಗಿರಲ್ಲ, ನಿಮ್ಮಿಂದ ಹಾಳಾಗಿರುತ್ತೆ. ನೀವೇನೋ ಸಮಸ್ಯೆ ಮಾಡಿರ್ತೀರ, ನೀವೇನೋ ತಪ್ಪು ಮಾಡಿರ್ತೀರ, ಹಂಗಾಗಿ ಫಸಲು ಕುಂಠಿತ ಆಗಿರುತ್ತೆ. ಪ್ರಕೃತಿಯಿಂದ ಆಗಿದ್ದರೂ ಕೂಡ ಹತ್ತು ಪರ್ಸೆಂಟ್ ಅಷ್ಟೇ, ಇನ್ನು ತೊಂಬತ್ತು ಪರ್ಸೆಂಟ್ ಆಗೋದು ನಿಮ್ಮಿಂದನೇ. ಹಾಗಾಗಿ ಸಾವಯವ ಕೃಷಿಯನ್ನೇ ಮಾಡಿ ಕಳೆಯ ಉಪಯೋಗವನ್ನು ಪಡಿಸ್ಕೊಳ್ಳಿ. ತೇವಾಂಶ, ಕೊಳೆಯುವಿಕೆ, ಹೊದಿಕೆ ನೀವು ಹಾಕಿರ್ತಕ್ಕಂಥ ಗೊಬ್ಬರಕ್ಕೆ, ಅದೇ ರೀತಿ ನಿಮ್ಮ ತೋಟಕ್ಕೆ ತುಂಬ ರಕ್ಷಣೆಯನ್ನು ಕೊಡುತ್ತೆ ಇದು. ಈ ಎಲ್ಲ ವಿಚಾರವನ್ನು ತಿಳ್ಕೊಳ್ಳಿ. ತಮ್ಮೊಂದಿಗೆ ಇಷ್ಟೆಲ್ಲ ಮಾಹಿತಿಯನ್ನು ನಾನು ಹಂಚ್ಕೊಂಡಿದ್ದೇನೆ ಸ್ನೇಹಿತರೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಹರೇ ಕೃಷ್ಣ.